ಹೇಳ್ತೀನಿ ಮಾತು.
ಹಾ ಹೇಳಿ ಅತ್ತೆ.
ಏನಮ್ಮ, ಚೆನ್ನಾಗಿದ್ಯಾ?
ನಾನು ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಹ್ಞೂ
ನಿನ್ ಜಾತಕ ಚೆನ್ನಾಗಿದೆ. ನೀನ್ ನಮ್ಮನೆ ಕಾಲಿಟ್ಟಾಗಿಂದ ಎಲ್ಲ
ಹ್ಮ್
ಹ್ಞೂ
ಒಳ್ಳೇದಾಗಿದೆ.
ಏನೋ ಪುಣ್ಯ ಮಾಡಿರೋದಕ್ಕೆ ನಿಮ್ ಹುಡ್ಗಂಗ್ ನಾನ್ ಸಿಕ್ಕಿರೋದು. ನೀವೇನಂತೀರಾ?
ಹೇಳೋದಕ್ಕೇನಿದೆ? ಅಷ್ಟಕ್ಕೂ ರಾಹುಲ್ ಎಲ್ಲಿದ್ದಾನೆ?
ಹ್ಞೂ ಹ್ಞೂ
ರಾಹುಲ್ ಸ್ವಲ್ಪ ಮೂಡಿಯಾಗಿದ್ದಾನೆ, ನಾನು ಆಮೇಲೆ ಮಾತಾಡ್ತೀನಿ. ಏನು ನಿನ್ನೆಯಿಂದ ರಾಹುಲ್ ಮೂಡಿಯಾಗಿದ್ದಾನೆ? ಏನಾಯ್ತು ಇವನಿಗೆ?
ಏನಾಯಿತು
ರಾಹುಲ್, ಇಲ್ಯಾಕೆ ನಿಂತಿದ್ಯಾ ಕಂದ?
ಪ್ರವಳಿಕಾ, ಇಲ್ಲಿ ಕರ್ಕೊಂಡು ಬಾ.
ಬಾ. ಹ್ಮ್
ಏನಾಯ್ತಪ್ಪ?
ಇವತ್ತು ನೀನ್ ನಮ್ ಜೊತೆನೆ ಮಲ್ಕೋ, ಓಕೆ? ನಿಂಗೊಂದೊಳ್ಳೆ ಕತೆ ಹೇಳ್ತೀನಿ. ಯಾವ ಕತೆ ಹೇಳಿ?
ದೆವ್ವದ ಕತೆ ಹೇಳಮ್ಮ.
ಓ ಓಕೆ.
ಮಮ್ಮಿ ಕತೆ ಬೋರಲ್ವಾ? ಹ್ಞೂ, ನಾನು ಹೇಳ್ತೀನಿ. ಹ್ಞೂ ಕೇಳು. ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜ್ಕುಮಾರ ತುಂಬ ಸಿಂಪಲಾಗಿರ್ತಿದ್ದ. ಆ ರಾಜ್ಕುಮಾರ ಒಂದು ದೆವ್ವದ ಥರ ಇರೋ ಹುಡುಗಿನ ಪ್ರೀತಿಸ್ದ. ಆಗೇನಾಯಿತು ಅಂತಂದರೆ,
ಜೈ ಮಹಾಶಕ್ತಿ, ಜೈ ಮಹಾಶಕ್ತಿ.
ಬಾಲು, ಏನಿದು?
ರೋಮಿಯೋ ಕತೆನ ನೆನಪು ಮಾಡಿದೆ. ಹ್ಞೂ ಹ್ಞೂ ರೊಮ್ಯಾಂಟಿಕ್ ಮೂಡ್ನ ಕಂಟಿನ್ಯೂ ಮಾಡಬೇಕು
ಬಾಲು, ಬಾಲು ಪ್ಲೀಸ್, ಮಗು ಎದ್ಬಿಡುತ್ತೆ.
ಅಂದರೆ ಹೇಳಿಲ್ಲ ಅಂದ್ರೆ ಓಕೆನಾ?
ಏಯ್ ಬಾಯ್ ಮುಚ್ಚು, ಲಾಜಿಕ್ ಮಾತಾಡ್ಬೇಡ.
ಶೃಂಗಾರಕ್ಕೆ ಫುಲ್ ಸ್ಟಾಪ್ ಇಟ್ಟರೆ ಸೃಷ್ಟಿ ಸ್ಟ್ರಕ್ ಆಗತ್ತೆ.
ಹ್ಮ್
ಹಾಗೆ ಮಾಡೋದು ಮಹಾಪಾಪ.
ಓ ಬಾಲು, ಬಾಲು ಹೋಗು, ಮೊದ್ಲು ಹೋಗಿ ಬಾಗ್ಲು ತೆಗಿ. ಸರ್, ರಾಹುಲ್ ಪುಟ್ಟನ್ ಜೇಬಲ್ಲಿ ಈ ಉಂಗ್ರ ಸಿಕ್ತು ಸರ್.
ಏನು?
ದಗ ದಗ ಅಂತ ಉರಿಯುತ್ತಿರುವ ಹೋಮಾಗ್ನಿಯಲ್ಲಿ ಉಕ್ಕು ಲೋಹವನ್ನು ಮೂಲವಸ್ತುವಾಗಿ ಅಭ್ರಕವನ್ನು ಬೆರೆಸಿದಾಗ ಬೆಳ್ಳಿಯನ್ನು ಬೆನ್ನುಮೂಳೆಯನ್ನಾಗಿ ಸ್ವರ್ಣ ಮಣಿಮಯಗಳಿಂದ ಶೃಂಗರಿಸಿ ಗಂಗಾ ನದಿ ತೀರದಲ್ಲಿ ಸೂರ್ಯನ ಎಳೆಬಿಸಿಲಿನಲ್ಲಿ ಪ್ರಸಾದಿಸಲ್ಪಟ್ಟ ಸೂರ್ಯನ ಪ್ರಸಾದವೇ ಈ Angulika.
Pravalika, Pravalika, Shanta, ನೀನು ಹೋಗು.
ಹ್ಮ್ ಹ್ಮ್
Pravalika, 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 what happened?
Balu, soulmate ರಿಂಗೋಸ್ಕರ ನಾನು ಮಾಡಿದ ಫಸ್ಟ್ ಡಿಸೈನ್ ಇದೆ ಬಾಲು. ಇದು ಇದು ರಾಹುಲ್ಗೆ ಎಲ್ಲಿ ಸಿಕ್ತೋ ಗೊತ್ತಾಗ್ತಿಲ್ಲ.
ಎಲ್ಲೋ ನೋಡಿ ಇನ್ಸ್ಪೈರ್ ಆಗಿರ್ತೀಯ, ಅದೇ ಮಾಡಿರ್ತೀಯ.
ಬಾಲು, ನಿಂಗೆ ಅರ್ಥ ಆಗ್ತಿಲ್ಲ. ನಿನ್ಗೆ ಹೇಗೆ ಎಕ್ಸ್ಪ್ಲೈನ್ ಮಾಡೋದು ಅಂತಾನೂ ಗೊತ್ತಾಗ್ತಿಲ್ಲ.
ಪ್ರವಲಿಕಾ, ಕ್ಷಣವೊಂದು ದಿನವಾಗಿ, ದಿನವೊಂದು ಪಕ್ಷವಾಗಿ, ಪಕ್ಷವೊಂದು ಯುಗವಾಗಿ ನಿನಗೋಸ್ಕರ ನಾನು ಕಾಯ್ತಾ ಇದ್ದೀನಿ. ಆ ಅಂಗುಲಿಕ ನಿನ್ನ ಕೈಗೆ ಬಂದು ತಲುಪಿರೋ ಕಾರಣ ನಾನು ಬಿಡುಗಡೆ ಆಗೋದಕ್ಕೆ ಈಗ ನನ್ನ ಬಿಡುಗಡೆ ಆಗತ್ತೆ. Angulika, Angulika. Pravalika,
Balu, please try to understand. Soulmate ring ಕಾನ್ಸೆಪ್ಟ್ಗೋಸ್ಕರ initiate ಆಗಿ ಇನಿಷಿಯೇಟ್ ಆಗಿ ನಾನು ಡಿಸೈನ್ ಮಾಡಿರೋದು.
okay, I understand.
ರಾಹುಲ್ಗಿದು
Okay okay, cool cool, relax, come. ಹ್ಞೂ, ಹಾಕು. ಹ್ಞೂ,
ಹ್ಮ್
ನಿನ್ನ ಪ್ರೇಮ ಅಜರಾಮರಾನ. ನಿನ್ನನ್ನ ಸಾಯಿಸಿ ಪ್ರೇತಾತ್ಮ ಆಗಿರೋ ನಾನು ನಿತ್ಯಾತ್ಮ ಆಗ್ತೇನೆ. ಇನ್ನೆಷ್ಟೊತ್ತು? ಹೇಗಿದೆ? ಹ್ಯಾಪಿ? ಬಾಬಾ ಬಾಬಾ.
ರಾಹುಲ್, ಬಾಲು, ರಾಹುಲ್, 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 ರಾಹುಲ್.
ಪ್ರವಲಿಕಾ,
ಇಷ್ಟೊತ್ನಲ್ಲಿ ಮಗು ಕೊಳೆದ ಹತ್ರ ಹೇಗೆ ಹೋದ್ನಮ್ಮ? ಯೋಚನೆ ಮಾಡ್ತಿದ್ರೆ ಭಯ ಆಗುತ್ತೆ. ನೀವ್ ಹೋಗಿ ಬಟ್ಟೆ ಬದಲಾಯಿಸ್ಕೊಳ್ಳಿ, ನಾನ್ ಮಗು ನೋಡ್ತೀನಿ.
ಶಾಂತ, ಏನ್ ಮಾಡ್ತಿದ್ಯಾ?
ಆ,
ಬಾಗ್ಲಿಗೆ ಚಿಲ್ಕ ಕೂಡ ಆಗ್ಲಿಲ್ವಾ? ಮನೇಲಿ ಮಗು ಇದೆ, ಆಗ್ಬಾರ್ದೇನಾದ್ರೂ ಆಗಿದ್ರೆ?
ನಾನ್ ಎಲ್ಲ ಬಾಗ್ಲು ಮುಚ್ಚೆ ಮಲ್ಗಿದ್ದೆ ಸರ್.
ನೀನ್ ಹಾಕಿದ್ರೆ ದೆವ್ವ ಬಂದ್ ತೆಗೀತಾ? ಸ್ವಲ್ಪ ಶ್ರದ್ಧೆ ಇಟ್ಟು ಕೆಲಸ ಮಾಡು.
ಸಾರ್ ಯಾಕೆ ದೆವ್ವ ಅಂತ ಹೇಳಿದ್ರು? ನಿಜವಾಗ್ಲೂ ಬಾಗ್ಲು ಯಾರ್ ತೆಗ್ದಿರ್ತಾರಪ್ಪ? ಭದ್ರಾ, ಐನೋರೆಲ್ಲಿ? ಐನೋರೇ?
ಐನೋರೆ, ಕೋಟೆಲಿ ಏನೇನೋ ವಿಚಿತ್ರವಾಗಿ ನಡೀತಿದೆ ಐನೋರೆ.
ನಡೆಯಲಿ. ನಾಳೆ ಸೂರ್ಯೋದಯನ ನೋಡ್ಬೇಕಂದ್ರೆ ಇವತ್ತು ಕತ್ತಲನ್ನ ಅನುಭವಿಸಲೇಬೇಕು. ಪ್ರತಿ ಕಾಳ ರಾತ್ರಿಯ ನಂತರ ಒಂದು ಹೊಸ ಉದಯ ಇರುತ್ತೆ. ಹೋಗೋ ಹೋಗೋ.
ಅಲ್ಲಿ ನಡೀತಾ ಇರೋದಕ್ಕೂ ಇವ್ರು ಮಾತಾಡೋದಕ್ಕೂ ಏನೂ ಅರ್ಥನೇ ಆಗ್ತಿಲ್ಲ.
ಏ, ಎಲ್ಲಿದ್ಯಾ? ಹೇಳಿದ ಕೆಲಸ ನಿನ್ ಕೈಲಿ ಆಗ್ತಿದ್ಯಾ ಇಲ್ವಾ?
ಸರ್, ಖಂಡಿತವಾಗಿ ಆಗುತ್ತೆ ಸರ್. ಆದ್ರೆ ನನ್ಗೊಂದು ಡೌಟ್ ಸರ್, ಇಲ್ಲೊಂದು ಮಿಸ್ಟೀರಿಯಸ್ ಪವರ್ ಇದೆ ಅಂತ ಅನುಮಾನ ಬರ್ತಿದೆ.
ಮಿಸ್ಟೀರಿಯಸ್ ಪವರೇ ಅಲ್ಲ, ಯಾರೇ ಅಡ್ಡ ಬಂದ್ರು ನಿಲ್ಲಿಸ್ಬೇಡ.
Okay sir.
Chethu, ನಿನ್ನ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು.
ಹೇಳೋ ವಾಸು. ಸರಿ ಹೇಳು.
ಪಾಪು ನಿದ್ದೆಯಿಂದ ಎದ್ದು ಹೋಗಿ ಕೊಳದಲ್ಲಿ ಬಿದ್ದೋದ.
ಎಲ್ಲಿ?
ನಾವು ಪ್ರವಳಿಕಾ ಅವ್ರ ಕೋಟೆ ಹತ್ರ ಇದ್ದೀವಿ.
ನೀವು ಕೋಟೆಗೆ ಹೋಗಿದ್ದೀರಾ?
ಇಲ್ಲಿ ಬಂದ್ಮೇಲೆ ಪ್ರವಳಿಕಾ ಮೆಂಟಲಿ ಡಿಸ್ಟರ್ಬ್ ಆಗಿದ್ದಾಳೆ.
ಹೌದಾ?
ಅವಳ ಬಗ್ಗೆ ಪರ್ಸ್ನಲಾಗಿ ಮಾತಾಡಬೇಕು.
ಸರಿ, ಮಗುನ ಕರ್ಕೋಬಾ.
ಚೇತು, ಏನ್ ಡಾರ್ಲಿಂಗ್, ಆಗ್ಲೇ ನಿದ್ದೆಯಿಂದ ಎದ್ಬಿಟ್ಯಾ?
Balu, Balu, you're okay right? ನಿಂಗೇನೂ ಆಗಿಲ್ಲ ತಾನೆ?
ಏನು ಮತ್ತೆ ಕನ್ಸ್ಬಿತ್ತಾ?
ಕನ್ಸಲ್ಲ, ನಂಗೆ ನಂಗೆ ಗೊತ್ತಿಲ್ಲ ಬಾಲು, ನಂಗೆ ಭಯ ಆಗ್ತಿದೆ. ಪ್ಲೀಸ್ ನೀನ್ ಬೇಗ ಬಂದ್ಬಿಡು.
ಆಯ್ತು, ಮಗುನ್ ಡಾಕ್ಟ್ರಿಗೆ ತೋರಿಸಿ ಬೇಗ ಬಂದ್ಬಿಡ್ತೀನಿ. Take care, love you.
Me too.
Sir task ಕೊಟ್ಟಂತೆ ಅಪ್ಪ ಮತ್ತೆ ಮಗ ಬರ್ತಾ ಇದ್ದಾರೆ. ನಾನೀಗ ಖಂಡಿತವಾಗಿ ಅವರನ್ನ ಸಾಯಿಸ್ತೀನಿ.
Shit! ಏಯ್ ಪಕ್ಕಕ್ಕೆ ಹೋಗು, ಏಯ್ ಪಕ್ಕಕ್ಕೆ ಹೋಗು, ಪಕ್ಕಕ್ಕೆ ಹೋಗು, ಏಯ್ ಏಯ್ ಪಕ್ಕಕ್ಕೆ ಹೋಗು.